ನಮ್ಮ ನೆರವು ಸೇವಾ ಟ್ರಸ್ಟ್ನ 5ನೇ ವಾರ್ಷಿಕೋತ್ಸವ ತುಂಬ ಖುಷಿ ಕೊಡುತ್ತೆ.
ನಾವು ಏನಾದರೂ ಒಂದು ಸಾಮಾಜಿಕ ಕಾರ್ಯ ಮಾಡಿ ಅವ್ರಿಗೆ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಟ್ರಸ್ಟ್ನ ಸ್ಥಾಪನೆ ಮಾಡಿದ್ವಿ. ಇದೇ ರೀತಿ ನಮ್ಮ ಟ್ರಸ್ಟ್ ಬೆಳೆದಂಗೆಲ್ಲನೂ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅನ್ನೋ ಉದ್ದೇಶ ನಮಗಿದೆ ಸರ್.
ನಮ್ಮ ನೆರವು ಸೇವಾ ಟ್ರಸ್ಟ್ 5ನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ನೆರವೇರಿಸಿದ್ವಿ.
ಹೌದು, ನಮ್ಮ ನೆರವು ಸೇವಾ ಟ್ರಸ್ಟ್ನ 5ನೇ ವಾರ್ಷಿಕೋತ್ಸವ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಎವ್ರಿ ಇಯರ್ ಅವರು ತುಂಬ ಸಮಾಜ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಈ ವರ್ಷವೂ ನಾವು ನೋಡಿದ್ದೀವಿ, ಈಗ ಮಾಜಿ ಸೈನಿಕರು ಅಂದರೆ ನಮ್ಮ ನಾಗರಿಕರಲ್ಲೇ ಅತ್ಯುತ್ತಮ ನಾಗರಿಕರಂದರೆ ಈಗ ನಾವು ಮಾಜಿ ಅಥವಾ ಸೈನಿಕರು ಅಂತ ಪರಿಗಣಿಸ್ತೀವಿ. ಅವ್ರಿಗೆ ಮತ್ತು ಹಿರಿಯ ನಾಯಕರಿಗೆ ಅದು ಪೂಜ್ಯ ಭಾವನೆ. ಮತ್ತು ಮುಂದಿನ ಈಗ ದೇಶ ನಿಲ್ಲೋದು ನಮ್ಮ ಯುವ ಜನಾಂಗದಲ್ಲಿ. ಸೊ ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ, ಯುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇರೋದು. ಸೊ ಅವರು ಆಲ್ಮೋಸ್ಟ್ ದೇಶದ ಎಲ್ಲ ಪಿಲ್ಲರ್ಸನ್ನು ಅಡ್ರೆಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದು ತುಂಬ ಒಳ್ಳೆಯ ವಿಚಾರ. ಈ ನಮ್ಮ ನೆರವು ಸೇವಾ ಟ್ರಸ್ಟ್ ಹೀಗೆ ಬೆಳೀಲಿ, ಸೊ ಸಮಾಜಕ್ಕೆ ಇದರ ಕೊಡುಗೆ ಇನ್ನೂ ಅಪಾರವಾಗಿ ಆಗಲಿ ಅಂತ ಹಾರೈಸ್ತಾ, so very very grateful because ಇವತ್ತು ತುಂಬ ಟ್ರಸ್ಟಿನ ಸೆಕ್ರೆಟ್ರಿ ಅವರೆಲ್ಲ ತಮ್ಮ ಟೀಚರ್ಸ್ಗೇನೂ ಕರೆದಿದ್ದಾರೆ. ಸೊ ಅದನ್ನು ಒಂದು ತುಂಬ ಒಳ್ಳೆಯ ಕೃತಜ್ಞತೆ ಭಾವನೆ. ಸೊ ಹೀಗೆ ಬೆಳೀತಾ ಹೋಗಲಿ ಅಂತ ನಾನು ಹಾರೈಸ್ತೀನಿ.
ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಸರ್, ಸ್ಟೂಡೆಂಟ್ಗೆ, ವಿದ್ಯಾರ್ಥಿಗಳಿಗೆ.
ವಿದ್ಯಾರ್ಥಿಗಳಿಗೆ ಈಗ ಡಾಕ್ಟರ್ ಅಂಜನಪ್ಪ ಅವರು ಹೇಳ್ದಂಗೆ ಡ್ರೀಮ್ is very important. ಕನಸು ಕಾಣಬೇಕು, ಅದು ತುಂಬ ಇಂಪಾರ್ಟೆಂಟು. ಸೊ ಅದರಿಂದ ಮಾತ್ರ ನಾವು ಬೆಳೆಯೋಕ್ಕೆ ಸಾಧ್ಯ. ಸೊ ನಾವು ಮೋಸ್ಟ್ ಆಫ್ the people ಈಗಲೂ ಎಲ್ಲ ಹಳ್ಳಿಯಿಂದ ಬಂದವರೇ. ಸೊ ನಮ್ಮ ಮೇಲೆ ನಾವು ಕಾನ್ಫಿಡೆನ್ಸ್ ಇಟ್ಕೊಂಡು ನಾವು ಬೆಳೆದ್ರೇ, ನಾವು ಅದು ಹಾರ್ಡ್ ವರ್ಕ್ ಮಾಡಿದ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ. ಅದು ಬಿಟ್ಟು ಇವಾಗ ಸೋಷಿಯಲ್ ಮೀಡಿಯಾ ತುಂಬ ಇದಾಗಿರೋದ್ರಿಂದ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಸೋಷಿಯಲ್ ಮೀಡಿಯಾ ಅಥವಾ ಮೊಬೈಲಲ್ಲಿದ್ದರೆ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನಾವು ಏನು ಮಾಡ್ತಿದ್ದೀವೋ ಅದು ಜನ ನೋಡಬೇಕು ವಿನಃ ನಾವು ಬೇರೆ ಏನು ಮಾಡ್ತಿದ್ದಾರೆ ಅದನ್ನೇ ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೋಡಿಕೊಂಡ್ರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈಗ ಪ್ರತಿಭಾನ್ವಿತ ಹುಡುಗರು ಏನು ಇದು ಮಾಡಿದ್ದಾರೆ ಅದು ಪ್ರೋತ್ಸಾಹ ಇರೋದು ಒಳ್ಳೆಯ ವಿಚಾರ. ಅವರು ತಮ್ಮ ಅಂದರೆ ವಿದ್ಯಾಭ್ಯಾಸದ ಮೇಲೆ ಗಮನ ಕೊಟ್ಟರೆ ಡೆಫಿನೆಟ್ ಆಗಿ ಅವರು ಇನ್ನೂ ಸಾಧನೆ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಮ್ಮ ಇಂಟಿಗ್ರಿಟಿಯನ್ನು ಕಾಪಾಡಿಕೊಂಡು ನಾವು ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ಟರೆ ಡೆಫಿನೆಟ್ಲಿ ನಾವು ಮತ್ತೆ ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಸಾಧ್ಯ. ಅದನ್ನು ಅವರು ಪಾಲನೆ ಮಾಡಬೇಕು.
ಕೊಟ್ಟಿದ್ರೆ 5ನೇ ವರ್ಷ ವಾರ್ಷಿಕೋತ್ಸವ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಇದು ನಾವು ಈ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ತುಂಬ ಹಿಂದುಳಿದ ಮತ್ತು ಬಡ ಮಕ್ಕಳಿಗೋಸ್ಕರ ಅವರು ಅನಾಥಾಶ್ರಮದಲ್ಲೇ ಇರ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲೇ ಇರ್ಬೋದು, ಆಮೇಲೆ ಬೇರೆ ನಮ್ಮ ಆಲ್ ಓವರ್ ಕರ್ನಾಟಕದಲ್ಲೇ ತುಂಬ ಹಿಂದುಳಿದ ಸ್ಕೂಲ್ಗಳು ಮತ್ತು ಹಿಂದುಳಿದ ಅನಾಥಾಶ್ರಮಗಳನ್ನ ನಾವು ಏನಾದರೂ ಒಂದು ಸಾಮಾಜಿಕ ಕಾರ್ಯ ಮಾಡಿ ಅವ್ರಿಗೆ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಟ್ರಸ್ಟ್ನ ಸ್ಥಾಪನೆ ಮಾಡಿದ್ವಿ. ಆ ಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ನಾವೊಂದು 3-4 ಜನನೇ ಸೇರ್ಕೊಂಡು ಮಾಡಿದ್ದು. ಇವತ್ತಿನ ದಿವಸ 80ರಿಂದ 100 ಜನವರೆಗೂ ಮೆಂಬರ್ಸ್ ಇದ್ದಾರೆ. ಮತ್ತು ಮೆಂಬರ್ಸು ಮತ್ತು ಅವರು ಒಂದು ಫ್ಯಾಮಿಲಿಯವರು ಎಲ್ಲ ಸೇರಿದ್ರೆ ನಾವು ಇವಾಗ ಒಂದು 500ರಿಂದ 600 ಜನ ಎಲ್ಲನೂ ಒಂದು ಒಟ್ಟಿಗೆ ಕಾರ್ಯಕ್ರಮಗಳನ್ನ ಈ ಥರ ನಾವು ವರ್ಷಕ್ಕೆ 2ರಿಂದ 3 ಕಾರ್ಯಕ್ರಮ ಮಾಡ್ತೀವಿ. ನಾವು ಆ್ಯಕ್ಚುಲಾಗಿ ಈ ವರ್ಷ ನಾವು 5ನೇ ವರ್ಷದ್ದು ಆಗಿದ್ದರಿಂದ ನಾವು ಈ ಥರ ಸಾರ್ವಜನಿಕರವಾಗಿ ಮಾಡಿದ್ವಿ. ನಾವು ಸಾರ್ವಜನಿಕರು ಹೆಚ್ಚು ಕಾರ್ಯಕ್ರಮಗಳು ಮಾಡೋದಿಲ್ಲ. ನಾವು ಆ್ಯಕ್ಚುಲಾಗಿ ನಾವು ಅಲ್ಲೇ ಸ್ಕೂಲ್ಗಳಿಗೆ ಹೋಗ್ತೀವಿ, ಅನಾಥಾಶ್ರಮಕ್ಕೆ ಹೋಗ್ತೀವಿ. ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಅಂದ್ಕೊಂಡು ಮೊದಲೇ ಕೇಳ್ಕೊಂಬಂದು ಮೊದಲೇ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡು ಅವ್ರನ್ನೆಲ್ಲ ನಾವು ಸ್ವಲ್ಪ ಎಂಕ್ವೈರಿ ಮಾಡ್ಕೊಂಡು, ಕೆಲವು ಅನಾಥಾಶ್ರಮಗಳು ಫೇಕಾಗೂ ನಡೆಯೋ ಇದ್ದಾವೆ ಈಗಿನ ಕಾಲದಲ್ಲಿ. ನಾವು ಒಂದು 2 ತಿಂಗಳು 3 ತಿಂಗಳು ಮುಂಚೆನೇ ಹೋಗಿ ಅವನ್ನೆಲ್ಲ ನಾವು ಎಂಕ್ವೈರಿ ಮಾಡಿಕೊಂಡು ಅವ್ರಿಗೇನು ಬೇಕು ಏನು ಬೇಡ. ಕೆಲವು ಮಕ್ಳುಗಳಿಗೆ ಊಟದ ವ್ಯವಸ್ಥೆ ಇರಲ್ಲ, ಪುಸ್ತಕದ ವ್ಯವಸ್ಥೆ ಇರಲ್ಲ, ಮತ್ತು ಕೆಲವು ಮಟ್ಟಗಳು ಇವ್ರಿಗೆ ಕೆಲವು ಬೆಡ್ಶೀಟ್ಗಳು ಬೇಕು ಅಂತ ಕೇಳ್ತಾರೆ. ಏನು ಬೇಕು ಅಂತ ಅವ್ರ ರಿಕ್ವೈರ್ಮೆಂಟ್ ಅಂತ ಕೇಳ್ಕೊಂಡು ಶಾಲೆಗೆ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ನಾವು ಅವ್ರನ್ನೆಲ್ಲ ಕೇಳ್ಕೊಂಬಂದು ಅವ್ರಿಗೇನು ಬೇಕೋ ವ್ಯವಸ್ಥೆನ ನಾವು ಒಂದು ವರ್ಷಕ್ಕೆ 3ರಿಂದ 4 ಕಾರ್ಯಕ್ರಮಗಳನ್ನ ನಾವು ಅವ್ರ ಸ್ಥಳದಲ್ಲಿ ಹೋಗಿ ಮಾಡ್ತಾಯಿದ್ದೀವಿ. ಈ ಥರ ನಾವು 5ನೇ ವರ್ಷದಾಗಿದ್ದರಿಂದ ಈ ಥರ ಸಾರ್ವಜನಿಕವಾಗಿ ಮಾಡ್ತಾಯಿದ್ದೀವಿ. ಒಂದು ಇದು 3ನೇ ಕಾರ್ಯಕ್ರಮ ಸಾರ್ವಜನಿಕವಾಗಿ. ಹೊರಗಡೆ ಕಾರ್ಯಕ್ರಮ ಸ್ಕೂಲಲ್ಲೇ ಇರ್ಬೋದು, ಅನಾಥಾಶ್ರಮದ ಒಂದು 15ರಿಂದ 20 ಕಾರ್ಯಕ್ರಮಗಳು ಮಾಡಿದ್ದೀವಿ. ಮುಂದೇನೂ ಇದೇ ಥರ ಮಾಡಬೇಕು ಅಂತ ನಾವು ಭಾಳ ಯೋಜನೆಗಳು ಹಾಕ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಮೆಂಬರ್ಗಳ ಸಹಕಾರ ಮತ್ತು ಎಲ್ಲರದ್ದು ಸಹಕಾರ ಬೇಕು ಅಂತ ಕೇಳ್ಕೊತಾ ನಮಗೆ ಮಾಡಿದ್ವಿ.
ಸುಮಾರು ಎಷ್ಟು ಜನಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟರು?
ಇವತ್ತು ಪ್ರತಿಭಾ ಪುರಸ್ಕಾರ ಬಂದು 10 ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ಗೌರ್ಮೆಂಟ್ ಸ್ಕೂಲು ಹುಡುಗರಿಗೆ ಅವ್ರಿಗೆ ಒಂದು ವರ್ಷಕ್ಕೆ ಬೇಕಾಗಿರ್ತಂಥ ಪುಸ್ತಕ ಮತ್ತು ಬ್ಯಾಗು ಇವೆಲ್ಲ ಸೇರಿ 51 ಜನಕ್ಕೆ ಕೊಟ್ಟಿದ್ದೀವಿ. ಮತ್ತು ನಮ್ಮ ಹಿರಿಯ ನಿವೃತ್ತ ಸೇನಾ ಇವ್ರಿಗೆ ಒಂದು 5 ಜನಕ್ಕೆ ಅವ್ರಿಗೆ ಒಂದು ಪುರಸ್ಕಾರ ಮಾಡಿದ್ವಿ, ಸನ್ಮಾನ ಮಾಡಿದ್ದೀವಿ. ಮತ್ತು ಹಿರಿಯ ನಾಗರಿಕ 5 ಜೋಡಿಗಳಿಗೆ ನಾವು ಮೊದಲಿಂದ ಮಾಡ್ಕೊಂಬರ್ತಾ ಇದ್ದೀವಿ, ಅವ್ರಿಗೂ 5 ಜನಕ್ಕೆ ನಾವು ಸನ್ಮಾನ ಮಾಡಿದ್ದೀವಿ. ಇದೇ ರೀತಿ ನಮ್ಮ ಟ್ರಸ್ಟ್ ಬೆಳೆದಂಗೆಲ್ಲನೂ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅನ್ನೋ ಉದ್ದೇಶ ನಮಗಿದೆ ಸರ್.
ಸರ್, ನನ್ನ ಹೆಸರು ರಾಜಶೇಖರ್ MG ಅಂತ. ನಾನು ಈ ಒಂದು ನಮ್ಮ ನೆರವು ಸೇವಾ ಟ್ರಸ್ಟ್ನಲ್ಲಿ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕಳೆದ 5 ವರ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಹೀಗಾಗಿ ಈ ವರ್ಷ ನಾವು ಮೊದಲನೇ ಮೂರನೇ ವರ್ಷದ ಕಾರ್ಯಕ್ರಮ ಮಾಡಿದಾಗ ಇದೇ ಒಂದು ಸಭಾಭವನದಲ್ಲಿ ಮಾಡಿದ್ವಿ. ಎರಡನೇ ವರ್ಷದಲ್ಲಿ ನಾವು ರೋಟರಿ ಕ್ಲಬ್ಬಲ್ಲಿ ಮಾಡಿದ್ವಿ. ಮೂರನೇ ವರ್ಷ ಇದು ಐದನೇ ವರ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ನೆರವು ಸಮ್ಮಿಲನ 2025 ಅಂತ ಹೇಳಿ ಈ ವರ್ಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ 5 ಜನ ಹಿರಿಯ ನಾಗರಿಕರಿಗೆ, ನಮ್ಮ ನೆರವು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ 60 ವರ್ಷ ತುಂಬಿರ್ತಕ್ಕಂಥ 5 ಜೋಡಿ ಹಿರಿಯ ನಾಗರಿಕರಿಗೆ ಗೌರವ ಸಮರ್ಪಣೆ ಮಾಡಿದ್ವಿ. ನಮ್ಮ ಭಾರತ ದೇಶಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ 5 ಜನ ನಿವೃತ್ತ ಮಿಲಿಟರಿ ಯೋಧರಿಗೆ ಅವರನ್ನು ಗುರುತಿಸಿ ಅವರಿಗೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. SSLCಯಲ್ಲಿ ಹೆಚ್ಚು ಅಂಕವನ್ನು ಗಳಿಸಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಇವತ್ತು 12 ಜನರಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೇವೆ. ಜೊತೆಗೆ 51 ಬಡ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಿಂದ ಆಯ್ಕೆ ಮಾಡಿಕೊಂಡು, ಅಂದರೆ ಒಂದೇ ಕಡೆಯಿಂದ ಒಂದು ಆಶ್ರಮದಿಂದ ಅಂತಲ್ಲ, ಸರ್ಕಾರಿ ಶಾಲೆಯಿಂದ ಇರ್ಬೋದು, ಕೂಲಿ ಕಾರ್ಮಿಕರ ಮಕ್ಕಳಿರ್ಬೋದು, ಜೊತೆಗೆ ಕೆಲವೊಂದು ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿನ ಒಂದು ಬಡ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಬಹಳಷ್ಟು ಕಡೆಯಿಂದ ಆಯ್ಕೆ ಮಾಡಿಕೊಂಡು 51 ಮಕ್ಕಳಿಗೆ ಒಂದು ವರ್ಷದ ಸ್ಟಡಿ ಕಿಟ್ಟನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಸ್ಟಡಿ ಕಿಟ್ ಅಂದರೆ ಒಂದು ಸ್ಕೂಲ್ ಬ್ಯಾಗು, ಒಂದು ವರ್ಷಕ್ಕಾಗ್ತಕ್ಕಂಥ ಬುಕ್ಸ್ಗಳು, ನೋಟ್ಬುಕ್ಗಳು, ಪೆನ್ನು, ಪೆನ್ಸಿಲು, ಜಾಮಿಟ್ರಿ ಬಾಕ್ಸು, ಈ ಥರ ಒಂದು ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮೆಂಬರನ್ನ, ನಮ್ಮ ನೆರವು ಸೇವಾ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಸಹಕಾರ ಮಾಡ್ತಾಯಿದ್ದಾರೆ. ಜೊತೆಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ನೆರವು ಸೇವಾ ಟ್ರಸ್ಟು 5ನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ನೆರವೇರಿಸಿದ್ವಿ. ಇವತ್ತು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯಾತಿ ಗಣ್ಯರು ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.